ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ ಕುಷ್ಟಗಿಯ ಬುತ್ತಿಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ವಿಶೇಷ ಯೋಗ ಶಿಬಿರ ಆರಂಭಿಸಲಾಯಿತು. ಪತಂಜಲಿ ಯೋಗ ಸಮಿತಿ ಹಾಗೂ ಇನ್ನರ್ ವೀಲ್ ಕ್ಲಬ್ ಸಹಯೋಗದಲ್ಲಿ ಆರಂಭವಾಗಿರುವ ವಿಶೇಷ ಯೋಗ ಶಿಬಿರಕ್ಕೆ ಪ್ರಗತಿಪರ ರೈತ ದೇವೇಂದ್ರಪ್ಪ ಬಳುಟಗಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಯೋಗ ಧ್ಯಾನಗಳಿಂದ ವ್ಯಕ್ತಿ ಕ್ರಿಯಾಶೀಲನಾಗಿರುತ್ತಾನೆ, ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೆಮ್ಮದಿಯ ಜೀವನ ನಡೆಸುತ್ತಾನೆ. ನಿಯಮಿತ ಯೋಗಾಭ್ಯಾಸದಿಂದ ಆರೋಗ್ಯವಂತ ಜೀವನ ನಡೆಸಿ ಎಂದು ಸಲಹೆ ನೀಡಿದರು. ಪತಂಜಲಿ ಯೋಗ ಸಮಿತಿಯ ಜಿಲ್ಲಾ ಪ್ರಭಾರಿ ವೀರೇಶ ಬಂಗಾರಶೆಟ್ಟರ್, ಯೋಗ ಶಿಕ್ಷಕರಾದ ನಾರಾಯಣ, ಅಚಲಾರಾಮ್, ಪಂಕಜ್, ಲತಾ ಸ್ಥಾವರಮಠ, ಪ್ರಮುಖರಾದ ಗಣೇಶ್ ಗುಡ್ಡದ್, ಡಾಕ್ಟರ್ ಪಿ ಮಲ್ಲಪ್ಪ, ಶರಣಬಸವ ಮಾಟೂರು, ಶಿವಲೀಲಾ ದಾವಣಗೆರೆ, ಗಿರಿಜಮ್ಮ, ಕುಸುಮಕ್ಕ ಇತರರು ಇದ್ದರು.
12. ರಿಲ್ಯಾಕ್ಸ್. 1. ಓಂ ಹಿರಣ್ಯಗರ್ಭಾಯ.